ಹಾಯ್ ಎಲ್ಲರಿಗೂ, welcome back to my channel. ಹೆಣ್ಮಕ್ಳಿಗೆ ಪೀರಿಯಡ್ ಟೈಮಲ್ಲಿ ಪಿಂಪಲ್ಸ್ ಆಗೋದು ಕಾಮನ್ ಅಲ್ವಾ? ಅದನ್ನು ಹೇಗೆ ಅವಾಯ್ಡ್ ಮಾಡ್ಕೋಬೇಕು ಅಂತ ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ಪಿಂಪಲ್ಗಳು ನನಗೂ ಕೂಡ ಆಗಿದೆ. ಇದೊಂಥರ 5 ಡೇಸ್ ಚಾಲೆಂಜ್ ಇದ್ದಂಗೆ. ಪಿಂಪಲ್ ಅವಾಯ್ಡ್ ಮಾಡ್ಬೋದಾ ಅಂತ ನಾನು ನಿಮಗೆ 5 ಡೇಸಲ್ಲಿ ತೋರಿಸ್ತೀನಿ. ನೋಡಿ, 3 ಪಿಂಪಲ್ ಜಾಸ್ತಿ ದೊಡ್ಡದಾಗಿದೆ. ನಿನ್ನೆ ಮೊನ್ನೆ ಪಿಂಪಲ್ ಇರಲಿಲ್ಲ, ಇವತ್ತು ಪಿಂಪಲ್ ಆಗಿದೆ. ಯಾರಿಗಾದರೂ ಪೀರಿಯಡ್ ಟೈಮ್ ಪಿಂಪಲ್ ಆಗೋ ಥರ ಇದ್ದರೆ ಈ ರೀತಿ ಟ್ರೈ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ನೋಡಿ, ನನ್ನ ರುಟೀನ್ ಹೇಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ನನ್ನ ಸ್ಕಿನ್ ಆಯ್ಲಿ ಸ್ಕಿನ್ ಆಗಿರೋದ್ರಿಂದ ಪೀರಿಯಡ್ ಟೈಮಲ್ಲಿ ಪಿಂಪಲು ಹಾಗೆ ತಾನೇ ತಾನೇ ಆಗಿಬಿಡುತ್ತೆ. ಹಾಗೆ ಬಾಡಿ ಹೀಟ್ ಆದಾಗಲೂ ಕೂಡ ಪಿಂಪಲ್ ಆಗುತ್ತೆ. ಅಂಥವರು ಈ ರೀತಿ ಮಾಡಿ ನೀವು ಪಿಂಪಲ್ನ ಅವಾಯ್ಡ್ ಮಾಡಬಹುದು. ಹೌದು, ಬೇಕಾದರೆ ಇದು ಚಾಲೆಂಜ್ ಅಂತ ತೊಗೊಳ್ಳಿ. ನಾನು ಒಂದು ವಾರ ತೋರಿಸ್ತೀನಿ, 5 ದಿನ ಸಾಕು ಅನಿಸುತ್ತೆ. ಈ ಕ್ಲಿಯರ್ ಆಗೋಕ್ಕೆ ಒಂದು ವಾರ ಅಂದ್ಕೊಳ್ಳಿ. ಪೀರಿಯಡ್ ಟೈಮಲ್ಲಿ 1 ಟು 5 ಡೇಸಲ್ಲಿ ನಾವು ಪಿಂಪಲ್ನ ಹೇಗೆ ಅವಾಯ್ಡ್ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ನಾನು ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಜನ ಐಸ್ ವಾಟರಲ್ಲೂ ಮುಖ ಇಟ್ಟು ಇದು ಮಾಡ್ತಾರೆ, ಬಟ್ ನಾನು ಆಲೂಗಡ್ಡೆ ಜ್ಯೂಸನ್ನ, ಅಂದರೆ ಆಲೂಗಡ್ಡೆ ರಸನ ತೆಗೆದ್ಬಿಟ್ಟು ಅದು ಐಸ್ ಕ್ಯೂಬ್ ಥರ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಐಸ್ ಕ್ಯೂಬ್ ಮಸಾಜ್ ಮಾಡ್ತಾಯಿದ್ದೀನಿ. 3ರಿಂದ 4 ಕ್ಯೂಬ್ನ ನಾನು ಮಸಾಜ್ ಮಾಡಿದ್ದೀನಿ ಮುಖಕ್ಕೆ. ಡೈಲಿ ಎದ್ದ ತಕ್ಷಣ ಇದನ್ನು ಮಾಡಬೇಕು. ಇದು ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಆಯಿಲ್ ಆಗಲಿ, ಡರ್ಟ್ ಆಗಲಿ ಎಲ್ಲನೂ ಹೋಗ್ಬಿಡುತ್ತೆ. ನಾನು ನಿಮಗೆ ಒಂದು ವಾರದಲ್ಲಿ ತೋರಿಸ್ತೀನಿ ರಿಸಲ್ಟ್ ಏನಾಗುತ್ತೆ ಅಂತ. ನೋಡಿ, ಪಿಂಪಲ್ ಇದೆ, ಮಿಕ್ಕಿದ್ದೆಲ್ಲ ಹಳೆ ಕಲೆಗಳದು. ಪಿಂಪಲ್ ಹಳೆ ಕಲೆ, ಜಾಸ್ತಿ ಪಿಂಪಲ್ ಆಗಿತ್ತು. ನಾನು ಪಿಂಪಲ್ನ ಹೇಗೆ ಕಡಿಮೆ ಮಾಡಿಕೊಂಡೆ ಅಂತ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪ್ರೆಗ್ನೆನ್ಸಿ ಹಾಗೂ ಬಾಣಂತನದಲ್ಲಿ ಹಾರ್ಮೋನ್ ಚೇಂಜಸ್ಸಿಂದ ಮುಖಕ್ಕೆ ತುಂಬ ಪಿಂಪಲ್ ಆಗಿದ್ವು. ಅದನ್ನು ಹೇಗೆ ಅವಾಯ್ಡ್ ಮಾಡಿದ್ದು ಹೋಮ್ ರೆಮಿಡಿಯಿಂದ ಅಂತಲೂ ನಾನು ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಬೋದು. ಐಸ್ ಕ್ಯೂಬ್ ಮಸಾಜ್ ಆದಮೇಲೆ ನಾನು ರೋಸ್ ವಾಟರ್ನ ಒಂದು ಬಾಟ್ಲಿಗೆ ಹಾಕಿ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಸ್ಪ್ರೇ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಡ್ರೈ ಆಗೋ ತನಕ ಬಿಟ್ಬಿಡಿ. ಇದು ಕೂಡ ಅಷ್ಟೇ, ನಿಮ್ಮ ಸ್ಕಿನ್ನಲ್ಲಿರೋ ಡರ್ಟ್ ಆಗಲಿ, ಏನೇ ಆಯಿಲ್ ಅಂಶ ಏನೇ ಇದ್ರೂ ಹೋಗಿಸುತ್ತೆ. ಇದನ್ನು ಹಾಕಾದ್ಮೇಲೆ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಪಿಂಪಲ್ ಆಗಿದ್ರ ಮೇಲೆ ತುಂಬ ಉಜ್ಜಕ್ಕೆ ಹೋಗ್ಬಿಡಿ, ಅದೊಂಥರ ಸ್ಪ್ರೆಡ್ ಆದಂಗೆ ಆಗಿಬಿಡುತ್ತೆ.
ಈ ರೀತಿ ಮಾಡೋದ್ರಿಂದ ನೀವು ಪಿಂಪಲ್ನ ಪಕ್ಕ ಅವಾಯ್ಡ್ ಮಾಡ್ಬೋದು. ಮಂತ್ಲಿ ಮಂತ್ಲಿ ನನ್ನ ಪಿಂಪಲ್ ಆಗೋದಿದ್ದದ್ದೇ, ಹಾಗೆ ನಾನು ಪಿಂಪಲ್ನ ಕ್ಲಿಯರ್ ಮಾಡ್ಕೊಳ್ಳೋದು ಸೇಮ್ ಪ್ರೊಸೆಸ್ ಆಗಿಬಿಟ್ಟಿದೆ. ಆಯಿಲಿ ಸ್ಕಿನ್ ಇರೋರಿಗೆ ಬೇಗ ಪಿಂಪಲ್ ಆಗುತ್ತೆ, ಅದು ಕಡಿಮೆ ಮಾಡ್ಕೊಳ್ಳೋದು ಕಷ್ಟ. ಅದೇ ಈ ರೀತಿ ಏನೋ ರೆಮಿಡಿಯಿಂದ ನಾವು ಕಡಿಮೆ ಮಾಡ್ಕೋಬೇಕಾಗುತ್ತೆ. ನೋಡಿ, ರೋಸ್ ವಾಟರ್ ಹಾಕಿದ ಮೇಲೆ ಡ್ರೈ ಆಗಿದೆ. ನೆಕ್ಸ್ಟು ನೋಡಿ, ಫೇಸ್ ವಾಶ್ ಮಾಡಬೇಕು. ನಾನು 1 ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದು ಯಾಕೆ ಅಂದರೆ ಇದು ಅಷ್ಟೇ, ಸ್ಕಿನ್ ಆಯಿಲಿ ಆಗಿದ್ದರೆ ಪಿಂಪಲ್ಗಳು ಜಾಸ್ತಿ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಸ್ಕಿನ್ನಲ್ಲಿರೋ ಆಯಿಲ್ ತೆಗಿಯೋಕ್ಕೆ ಕಡಲೆ ಹಿಟ್ಟು ಜೊತೆ ನಾನು, ನೀವು ರೆಗ್ಯುಲರ್ ಯಾವ ಫೇಸ್ ವಾಶ್ನ ಯೂಸ್ ಮಾಡ್ತೀರೋ ಅದನ್ನೇ ಹಾಕಿ. ನಾನು ಡೈಲಿ ಯೂಸ್ ಮಾಡೋದನ್ನ ನಾನು ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು, ಇದು ತುಂಬ ಗಟ್ಟಿ ಇರುತ್ತಲ್ಲ, ನಾನು ರೋಸ್ ವಾಟರ್ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ರೋಸ್ ವಾಟರ್ ಹಾಕ್ಬಿಟ್ಟು ಫಸ್ಟ್ ಮೊದಲು ನಾನು ಮಸಾಜ್ ಮಾಡ್ತೀನಿ. ಒಂದೇ ಸಲ ತೊಳೆದು ಬಿಡಲ್ಲ, ತೊಳೆದ್ರೆ ನಾವು ಕಡಲೆ ಹಿಟ್ಟು ಹಾಕಿದ್ದು ಯೂಸ್ ಆಗಲ್ಲ. ಈ ಥರ ಹಚ್ಬಿಟ್ಟು ಸ್ವಲ್ಪ ಡ್ರೈ ಆಗಕ್ಕೆ ಬಿಡಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಆಯಿಲೆಲ್ಲ ಹೋಗುತ್ತೆ. ಕಡಲೆ ಹಿಟ್ಟು ಹಾಕೋದ್ರಿಂದ ಆಯಿಲ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದು ಕೂಡ ನಿಮಗೆ ಪಿಂಪಲ್ ಆಗೋದನ್ನ ಅವಾಯ್ಡ್ ಮಾಡುತ್ತೆ. ಇದೇನು ರೆಗ್ಯುಲರು ನಾನು ಮಂತ್ಲಿ ಮಂತ್ಲಿ ಮಾಡೋದೇ ಇದನ್ನು, ಎಲ್ಲ ಟೈಮಲ್ಲೂ ಮಾಡಲ್ಲ. ನನಗೆ ಪಿಂಪಲ್ ಆಗಿದೆ, ಪಿಂಪಲ್ ಆಗ್ತಾಯಿದೆ ಅನಿಸಿದ್ದಾಗ ಇದನ್ನು ಮಾಡ್ತೀನಿ ನಾನು. ಇದರಿಂದ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ನಾನು ಹೇಳ್ತಾ ಇದ್ದೀನಲ್ಲ, ಒಂದು ವಾರ ನಾನು ನಿಮಗೆ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ ಹೌದೋ ಇಲ್ವೋ ಅಂತ. ನೀವು ಆದಷ್ಟು ಹೋಮ್ ರೆಮಿಡಿ ಯೂಸ್ ಮಾಡೋದ್ರಿಂದ ಕಣ್ಣು ಕೆಳಗಡೆ ಡಾರ್ಕ್ ಸರ್ಕಲ್ ಆಗಲಿ, ಮುಖದಲ್ಲಿ ಜಾಸ್ತಿ ಕಪ್ಪು ಕಲೆಗಳಾದರೆ ಹೋಗಿಸ್ಕೋಬೋದು. ನನಗಂತೂ ತುಂಬಾ ಪಿಂಪಲ್ ಆಗಿತ್ತು. ನಾನು ಎಲ್ಲ ಹೋಮ್ ರೆಮಿಡಿಯಿಂದನೇ ನಾನು ಕಡಿಮೆ ಮಾಡ್ಕೊಂಡಿರೋದು. ಕೆಲವೊಬ್ಬರು ನನ್ನ ಫ್ರೆಂಡ್ಸ್ಗಳು ಕ್ರೀಮ್ಗಳನ್ನ ಹೇಳ್ತಿದ್ರು, ತುಂಬಾ ನಾನು ಕ್ರೀಮ್ನ ಹಚ್ಬಿಟ್ಟಿದ್ದೀನಿ ಮೊದಲೆಲ್ಲ, ಸಿಕ್ಕಿದ ಕ್ರೀಮ್ ಹಚ್ಚಿ ಮುಖನ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೆ. ಇವಾಗ ಪರವಾಗಿಲ್ಲ, ಎಷ್ಟೋ ಕಡಿಮೆ ಆಗಿದೆ. ಹಾಗೆ ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಡು ಬರ್ತೀನಿ. ಡ್ರೈ ಆಗಿದೆ ನೋಡಿ, ಸಾಕು. ಇದನ್ನು ಸ್ವಲ್ಪ ನೀರು ಸ್ಪ್ರೇ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಳಿ. ನೀವು ಡೈರೆಕ್ಟಾಗಿ ವಾಶ್ ಮಾಡುವಾಗಲೇ ಚೆನ್ನಾಗಿ ಮಸಾಜ್ ಮಾಡ್ಕೋಬೋದು. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಸ್ಪ್ರೇ ಮಾಡಿದ ಮೇಲೆ ಫುಲ್ಲು ಮುಖ ಎಷ್ಟು ಚೆನ್ನಾಗಿ ಮಸಾಜ್ ಮಾಡೋಕ್ಕಾಗುತ್ತೆ ಅಂದರೆ ಯಾವುದೋ ಫೇಶಿಯಲ್ ಮಾಡಿಸ್ಕೋತಿದ್ದೀವಿ ಅನ್ನೋ ಥರ ಅನಿಸುತ್ತೆ. ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ, ಇದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ.
ಹಾಗೆ ಕೆಲವೊಬ್ಬರಿಗೆ ಕಡಲೆ ಹಿಟ್ಟು ಹಾಕಿದ್ರೆ ಆಗಲ್ಲ, ಅಂಥವ್ರು ಟ್ರೈ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಸ್ಕಿನ್ಗೆ ಯಾವುದು ಆಗ್ಬರುತ್ತೆ ಅದನ್ನು ಮಾತ್ರ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಹೆಣ್ಮಕ್ಳಿಗೆ ಮುಖದಷ್ಟು ಇಂಪಾರ್ಟೆಂಟ್ ಏನೂ ಇಲ್ಲ ಅಂದ್ಕೋತೀನಿ. ಮುಖ ಚೆನ್ನಾಗಿ ಕಾಣಬೇಕು, ಮುಖನೇ ಇಂಪಾರ್ಟೆಂಟು. ಮುಖನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಹಾಗೆ ಸಿಕ್ಕಿದ ಕ್ರೀಮ್ನ ಯಾರೋ ಹೇಳ್ತಾರೆ ಅಂತ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮುಖ ವಾಶ್ ಮಾಡ್ಕೊಂಬರ್ತೀನಿ ನಾನು. ನೋಡಿ, ಮುಖ ವಾಶ್ ಆದಮೇಲೆ ಮೊದಲು ಯಾವ ರೀತಿ ಕಾಣ್ತಿತ್ತು, ಇವಾಗ ನೋಡಿ ಸ್ವಲ್ಪ ಮಸಾಜ್ ಎಲ್ಲ ಮಾಡಿ ಪಿಂಪಲ್ ರೆಡ್ ಆಗಿದೆ ಅಷ್ಟೇ. ತುಂಬಾ ಕ್ಲೀನ್ ಆಗುತ್ತೆ. ಮುಖದಲ್ಲಿ ಎಷ್ಟು ಡರ್ಟ್ ಇರುತ್ತೋ ಎಲ್ಲನೂ ಹೋಗ್ಬಿಡುತ್ತೆ. ಸೇಮ್ ಪ್ರೊಸೆಸ್ನ ನೀವು ನೈಟು ಕೂಡ ಮಾಡಬೇಕಾಗುತ್ತೆ. ನೈಟ್ ಏನು ಐಸ್ ಕ್ಯೂಬ್ ಮಾಡಬೇಕಂತ ಇಲ್ಲ, ಐಸ್ ಕ್ಯೂಬ್ ಮಸಾಜ್ ಮಾಡಬೇಕಂತಿಲ್ಲ. ನೀವು ಸೇಮ್ ಕಡಲೆ ಹಿಟ್ಟಿಗೆ ನೀವು ಯಾವ ಫೇಸ್ ವಾಶ್ನ ಬಳಸ್ತೀರೋ ಅದನ್ನು ಹಾಕ್ಬಿಟ್ಟು ತೊಳೆದ್ಬಿಟ್ಟು ನೈಟು ಅಲೋವೆರಾ ಜೆಲ್ಲು ಇಲ್ಲ ರೋಸ್ ವಾಟರ್ ಸ್ಪ್ರೇ ಮಾಡಿಕೊಂಡು ಮಲ್ಕೊಳ್ಳಿ. ಸ್ಕಿನ್ನು ತುಂಬಾ ಸಾಫ್ಟ್ ಆಗುತ್ತೆ. ಅದಾದಮೇಲೆ ನಿಮ್ಮ ಮಾರ್ನಿಂಗ್ ರೂಟೀನ್ ಏನಿರುತ್ತೆ ಅದನ್ನು ಇದು ಮಾಡಿ. ಯಾರಾದರೂ ಸನ್ಸ್ಕ್ರೀನ್ ಹಚ್ತೀರಾ ಅಂದರೆ ಸನ್ಸ್ಕ್ರೀನ್ ಹಚ್ಕೊಳ್ಳಿ. ನಾನು ಯಾವ ಕ್ರೀಮ್ನು ಯೂಸ್ ಮಾಡಲ್ಲ, ಯಾಕಂದರೆ ಕ್ರೀಮ್ಗಳು ಹಚ್ಚೋದ್ರಿಂದನೇ ಮುಖ ಹಾಳಾಗೋದು ಅನಿಸ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಲಿಪ್ ಬಾಮ್ ಒಂದು ಯೂಸ್ ಮಾಡ್ತೀನಿ ಅಷ್ಟೇ ಮನೇಲಿದ್ದಾಗ. ಅದು ಸ್ಕಿನ್ ಡ್ರೈ ಆಗಬಾರ್ದು ಅನ್ನೋಕ್ಕೋಸ್ಕರ ಅಷ್ಟೇ. ಯಾವುದಾದ್ರೂ ಕ್ರೀಮ್ ಯೂಸ್ ಮಾಡೋದಾದರೆ ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಮುಖನ ಎಷ್ಟು ಗ್ಲೋ ಮಾಡ್ಕೋಬೋದು ಅಂತ. ನಾವು ಆದಷ್ಟು ಮನೇಲೇ ಹೋಮ್ ರೆಮಿಡಿ ಮಾಡಬೇಕು, ಸಿಕ್ಕ ಸಿಕ್ಕಿದ್ದ ಕ್ರೀಮ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ, ಮತ್ತು ಪೀರಿಯಡ್ ಟೈಮಲ್ಲಿ ಆಗೋ ಪಿಂಪಲ್ನ ನಾವು ಒಂದು ವಾರದಲ್ಲಿನೇ ಕ್ಲಿಯರ್ ಮಾಡ್ಕೋಬಹುದು. ಯಾವುದೇ ಕಲೆ ಇಲ್ಲದೇ ಕ್ಲೀನ್ ಸ್ಕಿನ್ ಮಾಡ್ಕೋಬೋದು. ಇದನ್ನು ನಾನು ನಿಮಗೆ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಸೆಕೆಂಡ್ ಡೇ ರುಟೀನ್ ಹೇಗಿರುತ್ತೆ ಅಂತ ನಾಳೆ ನಿಮಗೆ ತೋರಿಸ್ತೀನಿ. ಓಕೆ, ಪ್ಲೀಸ್ ಯಾರೆಲ್ಲ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಈ ಚಾಲೆಂಜ್ಗೆ ನೀವು ಕೂಡ ಟ್ರೈ ಮಾಡ್ಬೋದು. ಓಕೆನಾ? ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಹೊಸ ವೀಡಿಯೋದೊಂದಿಗೆ. Take care, bye bye. ಇಷ್ಟೊತ್ತು ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, thank you so much. Bye bye, ಮತ್ತೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ.